ದೊಡ್ಡ ವಿಷಯ ಒಂದು ನಡೀತು ಈ ಸೌಜನ್ಯ ಕೇಸಿನಿಂತ ಮುಂಚೆ. ಅದು ಜನಗಳಿಗಿಂತ ಪೊಲೀಸ್ನವ್ರಿಗೆ ಗೊತ್ತಿಲ್ಲ. ಕಾರಣ ಏನಂದರೆ, ಅಲ್ಲಿ ಒಬ್ಬರು ಆನೆ ಮಾವುತರಿದ್ದರು. ಆನೆ ಮಾವುತ ಆ ನಾರಾಯಣ ಸಪಾಲೆ ಅಂತ ಇದ್ದರು, ಯಮನ ಗಂಗಾ ಅಂತ ಒಬ್ಬರಿದ್ದರು. ಅವರ ತಂಗಿನ ರಾಜೇಂದ್ರ ರೈ ಅಂತ ಒಬ್ಬರು ಗಾರ್ಡನ್ ಸೂಪರ್ವೈಸರು, ಅವರು ತುಂಬಾ ಲೈನ್ ಹೊಡಿತಾ ಇದ್ರು, ನನ್ನ ಮುಂದೆನೆ ಲೈನ್ ಹೊಡಿತಾ ಇದ್ರು. ಕಾರಣ ನಾನು ಅದನ್ನು ಕಂಡುಕೊಳ್ಳಲ್ಲ, ಯಾಕಂದ್ರೆ ಅವರು ಒಬ್ಬರು ಸೂಪರ್ವೈಸರೇ ಈ ಥರ ಮಾಡ್ತಾರೆ, ನಾವು ಕಸ ಗುಡಿಸೋರು, ನಮಗೆ ಅದಕ್ಕೆ ಸಂಬಂಧ ಇಲ್ಲ, ಏನು ಎಟ್ಟಿದ ವಿಷಯ. ಅವಳಿಗೆ ಮದುವೆ ಆಗಿಲ್ಲ, ಹಾಗೆ ಹೀಗೆ ಹೀಗೆ ಆಡ್ಸೋದು, ನಮ್ಮ ಎದುರಲ್ಲೆಲ್ಲ ಹೇಳ್ಕೊಳ್ಳೋದು, ಮತ್ತು ಗಾರ್ಡನಲ್ಲೆಲ್ಲ ಅವಳನ್ನ ಚುಡಾಯಿಸೋದೆಲ್ಲ ಮಾಡ್ತಾಯಿದ್ರು. ಅವಳು ಕೆಲಸ ಸಿಮೆಂಟ್ ಗಿಮೆಂಟ್ ಕಲ್ಸ್ಕೊಡೋದು, ಈ ಗಾರೆ ಮೇಸ್ತ್ರಿ ಹೆಲ್ಪರ್ ಕೆಲಸ ಮಾಡ್ಕೊಂಡಿದ್ಲು. ನಾರಾಯಣ ಸಪಾಲೆಯನ್ನ ದೇವಸ್ಥಾನಕ್ಕೆ ಬರ್ತಾ ಇದ್ದ, ಅಲ್ಲಿ ಅಶ್ವತ್ಥ ಕಟ್ಟೆಯನ್ನು ಸುತ್ತಾ ಇದ್ದ. ನಮಗೆ ಗೊತ್ತಿಲ್ಲ. ನಾವು ಏನು ತಿಳ್ಕೊಂಡ್ವಿ ಅಂದರೆ, ಮ್ಯಾನೇಜರ್ ಹೇಳೋದು, ನೀವು ಅವನನ್ನು ಹುಚ್ಚ, ಅವನನ್ನು ಹೊಡೆದು ಓಡಿಸು ಮಾರ್ರೆ, ಹೊಡೆದು ಓಡಿಸು ಅಂತ. ನಾವು ಮತ್ತೆ ನಾಲ್ಕು ಜನ ರೂಮ್ ಬೈನವರೆಲ್ಲ ಹೋಗೋದು, ಸರಿ ಹೊಡೆಯೋದು, ಕಾಲು ಮಂಡಿಗೆ ಕೀಳೆ ಹೊಡೆಯೋದು, ಸಖತ್ತಾಗಿ ಹೊಡೆದು ಹೊಡೆದು ಓಡಿಸ್ತಾ ಇದ್ವಿ. ಪಾಪ ಬೈಕು ಬೈಕು ಓಡ್ತಾ ಇದ್ದ. ಮತ್ತೆ ರಿಕ್ಷಾದವ್ರು ಹೇಳ್ತಾ ಇದ್ರು, ಏ ಅವ ಹುಚ್ಚಲ್ಲ ಮಾರ್ರೆ, ಅವ ಇಲ್ಲಿ ಅವನೇ ಆಣ ಮಾವುತ, ಅವನದು ಜಾಗ ಎಲ್ಲ ಇದೆ, ಅವ ಇಲ್ಲಿ ಸ್ವಂತ ಮನೆ ಇದೆ ಮಾರ್ರೆ, ಅವನನ್ನು ಯಾಕೆ ಓಡಿಸ್ತೀನಿ ಅಂತ ರಿಕ್ಷಾದವ್ರು ಹೇಳುವಾಗ ಮತ್ತೆ ಮತ್ತೆ ಗೊತ್ತಾಯ್ತು ನಮಗೆ ಇವ್ರನ್ನವನವನು ಅಂತ. ಮತ್ತೆ ಆನೆ ಮಾವುತ ಅಂತ ಆಗ ಗೊತ್ತು ನಮಗೆ. ಮ್ಯಾನೇಜರ್ ಹೇಳಿದ್ದು ಅವನು ಹುಚ್ಚ, ಅವನನ್ನು ಒಳಗೆ ಬಿಡಬಾರ್ದು, ಓಡಿಸು ಓಡಿಸು ಅಂತ ಹೇಳ್ತಿದ್ರು. ನಾವು ಎಷ್ಟೇ ಹೊಡೆದು ಓಡಿಸಿದ್ರು ಅವನು ಅಶ್ವತ್ಥ ಕಟ್ಟೆಗೆ ಬಂದು ರೌಂಡ್ ಹಾಕೋದು, ಕೈ ಮುಗಿಯೋದೆಲ್ಲ ಮಾಡ್ತಿದ್ದ, ಬರ್ತಿದ್ದ, ಹೋಗ್ತಿದ್ದ. ಆಗಿರ್ಬೇಕಾದ್ರೆ ಅವರು ರಾಜೇಂದ್ರ ಈ ಗಾರ್ಡನ್ ಸೂಪರ್ವೈಸರು ಅವರು ಸಹ 2-3 ಸರಿ ಹೊಡೆದಿದ್ದಾರೆ. ಮತ್ತು ನಾವು ತುಂಬ ಸರಿ ಹೊಡೆದಿದ್ದೇವೆ, ನಮ್ಮನ್ನು ಹೊಡೆಸಿಸಿದ್ದಾರೆ. ಆಗ ಹೊಡೆಸಿಸಿದ್ದು ಈ ಥರ ಫಂಕ್ಷನು ಹೋಗಿ ಬರ್ಬೇಕಾದ್ರೆ ನಾವು ನೋಡಿರ್ತೀವಿ ಅಲ್ಲಿ ದೇವಸ್ಥಾನ ಇದು KSRTC ಹೊಸ ಬಸ್ ಸ್ಟ್ಯಾಂಡ್ ಹತ್ರ. ಮತ್ತೆ ಬರ್ಬೇಕಾದ್ರೆ ಮರುದಿವಸ ಕೊಲೆ ಆಗಿರುತ್ತೆ. ಕಾರಣ ಏನಂದರೆ ಇವರು ರಾಜೇಂದ್ರ ಈ ಟೀಮು ಸೇರ್ಕೊಂಡ್ಬಿಟ್ಟಿರುತ್ತೆ. ಕಾರಣ ಅದು ನಮಗೆ ಕಿವಿ ಮಾತು ಬಂದಿದೆ, ನಾವು ನೋಡಲಿಲ್ಲ ಅಂದರೂ ಅದು ಸತ್ಯ, ಅಪ್ಪಟ ಸತ್ಯ, ಖಚಿತವಾದ ಸತ್ಯ ಅದು. ಯಾಕಂದರೆ ಇವರು ಅವ್ರ ಮೇಲೆ ಕಣ್ಣಿತ್ತು ಫಸ್ಟೇ. ಯಾಕಂದರೆ ಮೊದಲೇ ಆ ಜಾಗ ಖಾಲಿ ಮಾಡಿಸ್ಲಿಕ್ಕೆ ಇವರನ್ನು ಓಡಿಸ್ತಾ ಇದ್ರು ಯಾರು, ನಮ್ಮ ಹರ್ಷೇಂದ್ರ ಕುಮಾರ್ ಸನ್ನದನಿಗಳು. ಆದರೆ ಇವರು ಹೋಗ್ತಿರ್ಲಿಲ್ಲ, ಎಷ್ಟೇ ಗಡಿಬಿಡಿ ಇದ್ರು ಇವರು ಮಕ್ಕಳು ಮರಿ ಯಾರು ಅಲ್ಲಿ ಇರ್ತಿರ್ಲಿಲ್ಲ, ಅವ್ರು ಮಾತ್ರ ಅಣ್ಣ ತಂಗಿ ಇಬ್ಬರೇ ಇರ್ತಾ ಇದ್ದದ್ದು. ಜಾಗ ಇತ್ತು. ಮತ್ತು ಅವರು ಗಾರೆ ಕೆಲಸಕ್ಕೆ ಹೋಗಿ ಬಂದು ಅದರಲ್ಲಿ ಜೀವನ ಮಾಡ್ತಾಯಿದ್ರು. ಇವರು ಪಾಪ ತಲೆಗಿಲೆ ಬಾಚ್ಕೊಂಡು ವೈಟ್ ಸಟ್ಟೆ ಪ್ಯಾಂಟ್ ಪಂಚೆ ಉಟ್ಕೊಂಡು ಸುಮ್ಮನೆ ರೌಂಡ್ ಹೊಡಿಯೋದು ಬರೋದು ಹೋಗ್ತಾ ಇದ್ರು. ಸ್ವಲ್ಪ ಮಾನಸಿಕ ಆ ಥರ ಇದ್ದರು ಅವರು, ಯಾರು ಸಫಲ್ ನಾರಾಯಣ ಅನ್ನೋರು. ಅದರ ನಂತರ ಇವರನ್ನು ರಾಜೇಂದ್ರ ಈ ಒಂದು 2-3 ಜನ ಕೂಡ ಕೂಡ ಅಂದರೆ ಉದಯ್ ಜೈನ್ ಈ ಟೈಪು ಒಂದು 2-3 ಜನನು ಒಟ್ಟಿಗೆ ಸೇರಿಸ್ಕೊಂಡು ನೈಟ್ ಹೋಗಿರ್ತಾರೆ, ಆಕೆನ ಅತ್ಯಾಚಾರ ಮಾಡಿರ್ತಾರೆ. ಇದು ನಮಗೆ ಗಮನಕ್ಕೆ ಬಂತು, ಆದರೆ ನಾವು ಬಾಯಿ ಬಿಡಲಿಕ್ಕೆ ಭಯ, ನಾವು ಎಲ್ಲಿ ಹೇಳಲಿಲ್ಲ. ಅದು ಮಾಡಿ ಅವರು ಆ ಟೈಮ್ಗೆ ಅಣ್ಣ ಎಂಟ್ರಿ ಆಯ್ತಾನೆ, ನಾರಾಯಣ ಸಪಾಳೆ, ಅವನು ಹೊಡೆದು ಬಿಡ್ತಾರೆ. ಹೊಡೆದು ಬಿಟ್ಟು ಪೆಟ್ಟಿ ಇರ್ತದೆ, ಕಬ್ಬಿಣದ ಪೆಟ್ಟಿಗೆ, ಅದನ್ನು ಬಿಚ್ಚಿ ತಗೊಂಡೋಗಿ ಅಷ್ಟು ದೂರದಲ್ಲಿ ಬೈಲಲ್ಲಿ ಬಿಸಾಡಿರ್ತಾರೆ. ಚಿನ್ನದ ಓಳೆ, ಬೆಂಡೋಳೆ ಇರುತ್ತೆ, ಅದನ್ನು ಅಲ್ಲಿ ಬಿಸಾಡ್ತಾರೆ. ನಾವು ಅರ್ಲಿ ಮಾರ್ನಿಂಗ್ ನಾವು ಕೆಲಸಕ್ಕೆ ಹೋಗ್ಬೇಕಾದ್ರೆ ಈ ಥರ ನ್ಯೂಸ್ ಅಂತ ಓಡೋಗಿ ನೋಡ್ತೇವೆ. ಆದರೆ ಅವರು ಎಲ್ಲ ಉತ್ಪತ್ತಿ ಮಾಡ್ತಾರೆ, ದೃಷ್ಟಿ ಮಾಡ್ತಾರೆ, ಎಲ್ಲ ರೂಮ್ ಬಾಯ್ನವ್ರಿಗೆಲ್ಲ ಹೇಳಿ ಕೊಟ್ಟಿರ್ತಾರೆ ಅಷ್ಟೊತ್ತಿಗೆಲ್ಲ, ಕಳ್ಳರು ಬಂದಿದ್ರು, ಕಳ್ಳರು ಬಂದಿದ್ರು ಅಂತ. ಕಳ್ಳರು ಬಂದರೆ ಚಿನ್ನ ತಗೊಂಡು ಓಡ್ತಾರೆ. ಅಲ್ಲಿ ಚಿನ್ನ ಅಲ್ಲೇ ಇತ್ತು, ಬೆಂಡೋಳೆಲ್ಲ ಅಲ್ಲೇ ಬಿದ್ದಿತ್ತು, ಆದರೆ ಏನೂ ಮುಟ್ಲಿಲ್ಲ. ಪೊಲೀಸ್ ನಾಯಿ ಬಂತು, ನಾಯಿ ಆ ಬೈಲಲ್ಲಿ ಒಂದು ರೌಂಡ್ ಹೋಗಿ ಬಂದು ಹೊಸ ಬಸ್ ಸ್ಟ್ಯಾಂಡ್ ಹತ್ರ ನಿಂತು ಸುಮ್ಮನೆ ಆಯಿತು. ಅಂದರೆ ಅಲ್ಲಿಗೆ ಕಳ್ಳ ಹೊಂಟೋದ ಅಂತೇಳಿ ಕತೆ ಕಟ್ಬಿಟ್ರು ಕಳ್ಳರು ಅಂತೇಳಿ. ಅದು ಮಾಡಿದೆಲ್ಲ ರಾಜೇಂದ್ರ ರೈಯೇ ಮಾಡಿದ್ದು ಅಂತ ಎಲ್ಲ ಅಪ್ಪಟ ಪ್ರಚಾರ ಆಗಿದೆ. ಒಂದು ಹೇಳೋದಂದ್ರೆ ಏನಂದರೆ, ಇದು ಸತ್ಯ ಸಂಗತಿ ವಿಷಯ. ಹೆಣ ಬಿದ್ದಿದೆ ಅನ್ನೋದು ಅವ್ರಿಗೆ ಮಾಹಿತಿ ಗೊತ್ತಿರುತ್ತೆ, ಅವ್ರಿಗೆ ಮಾಹಿತಿ ಕಚೇರಿಯವ್ರಿಗೆ ಗೊತ್ತಿರುತ್ತೆ. ಅವರು ಫಸ್ಟೇ ನನಗೆ ಹೇಳಲ್ಲ, ಒಂದೆರಡು ದಿವಸ ವೆಯ್ಟ್ ಮಾಡಿಸ್ತಾರೆ. ಕಾರಣ ಅವ್ರು ಫಸ್ಟೇ ಹೇಳಿದರೆ ಫ್ರೆಶ್ ಆಗಿ ಹೋಗುತ್ತೆ ಅಂತ. ಆ ಹೆಣ ಕೊಳ್ತು ಸ್ವಲ್ಪ ಸ್ಮೆಲ್ ಬರುವಾಗ ಯಾರೋ ಬಂದು ಹೇಳುವಾಗೆ ನ್ಯೂಸ್ ತಗೊಳ್ತಾರೆ. ನ್ಯೂಸ್ ಅಂದರೆ ಯಾರೋ ಯಾತ್ರಿಕರು ಹೇಳಿದ್ರು ಅಲ್ಲಿ ಸ್ಮೆಲ್ ಬರ್ತಾ ಇದೆ ಅಂತ ಹೋಗಿ ನೋಡಿದ್ದಾರೆ, ಹೆಣ ಇದೆ, ಹೋಗಿ ಮಣ್ಣು ಮಾಡು ಅಂತ ಹೇಳ್ತಾರೆ. ಅಲ್ಲಿ ಮಣ್ಣು ಮಾಡಲಿಕ್ಕೆ ಹೋಗುವಾಗ ನಮಗೆ ಆ ಬಟ್ಟೆಯನ್ನು ಹರಿದು ತಗೊಂಡು ಬರ್ಲಿಕ್ಕೆ ಹೇಳ್ತಾರೆ. ಅದನ್ನು ಹರಿಲಿಕ್ಕೆ ಅಷ್ಟು ಸ್ಮೆಲ್ ಇರುತ್ತೆ, ಅದನ್ನು ವಾಸ ಮಾಡಲಿಕ್ಕೆ ಆಗೋದಿಲ್ಲ. ಕಾರಣ ನಾವೇನು ಮಾಡ್ತೀವಿ, ಅದನ್ನು ಹಾಗೆ ಗುಂಡಿ ತೆಗೆದು ಮಣ್ಣಿಗೆ ಹಾಕ್ತೇವೆ. ಹಾಕಿ ಪಕ್ಕದಲ್ಲಿ ಯಾವುದಾದ್ರೂ ಒಂದು ಬಟ್ಟೆ ಇದ್ದರೆ, ಆ ನದಿ ಪಕ್ಕದಲ್ಲಿ ಯಾವುದಾದ್ರು ಬಟ್ಟೆ ಇರುತ್ತೆ, ಅದನ್ನು ತಗೊಂಡೋಗಿ ನಾವು ಅಲ್ಲಿಗೆ ಕೊಡ್ತೇವೆ ಪೊಲೀಸ್ನವ್ರಿಗೆ. ಹಾಗೆ ಮಾಡ್ತೀವಿ. ಅಂದರೆ ಪೊಲೀಸ್ನವರು ಅಲ್ಲಿಗೆ ಬಂದು ಸ್ಪಾಟ್ ನೋಡೋದಿಲ್ಲ. ಬಟ್ ನೋಡಿದ್ರು ಅವ್ರು ಏನು ಹೇಳೋಕ್ಕಾಗಲ್ಲ. ಅಯ್ಯೋ ಹೊರಗೆ ಏನು ಹೇಳ್ಬೇಡ ಮಾರೆ, ಮಣ್ಣಾಕು, ನಿನ್ನ ಅಷ್ಟಿಗೆ ನೀನು ಹೋಗು ಅಷ್ಟೇ ಹೇಳ್ತಾರೆ. ಮತ್ತು ಅದೆಲ್ಲ ಮಾಡ್ತಾಯಿದ್ರು. ಇದು ನಡೆದ ಸಂಗತಿ. ಮತ್ತು ಹೆಣಗಳೆಲ್ಲ ನಾವು ಮೊದಲೆಲ್ಲ ಈ ಅಂಬಾಸೆಡರ್ ಕಾರಲ್ಲಿ ತಗೊಂಡು ಹೋಗ್ತಾ ಇದ್ವಿ. ಅಂಬಾಸೆಡರ್ ಕಾರಲ್ಲಿ ತಗೊಂಡು ಹೋಗ್ಬೇಕಾದ್ರೆ ಒಬ್ಬರು ಡ್ರೈವರ್ ಮುಖ ತೋರಿಸು ಮಾರೆ ನೋಡು ಅಂತ ಹೇಳಿದರು. ನಾನು ಸುಮ್ಮನೆ ಉದಾಹರಣೆಗೆ ಹಿಂದೆಗಡೆ ಬಾನೆಟ್ ಇದಿದೆ ನೋಡಿ, ಅದರಲ್ಲೇ ಹಾಕೋದು ಹೆಣವನ್ನು. ಅದನ್ನು ತೆಗೆದು ತೋರಿಸಿದ್ದಕ್ಕೆ ಪೊಲೀಸ್ನವರು ನನ್ನನ್ನು ಬೈದರು. ನೀನು ಯಾರು ಪರ್ಮಿಷನ್ ಇಲ್ಲದೆ ಯಾಕೆ ಮಾರೆ ಈಗೆಲ್ಲ ಪಬ್ಲಿಕ್ ಮಾಡ್ತೀಯ, ತೋರಿಸ್ತೀಯ, ನೀನು ತೋರಿಸ್ಬಾರ್ದು ಹಾಗೆ ಹೀಗೆ ಅಂತ ಬೈದರು. ಅದು ತೋರಿಸಿದ್ದು ತಪ್ಪು ನಮ್ಮದು. ಯಾಕಂದರೆ ಅದು ಯಾರಾದರೂ ಸಂಬಂಧಿಕರಿದ್ದರೆ ಗೊತ್ತಿದ್ದರೆ ನೋಡಿದ್ರೆ ಯಾರಾದರೂ ಪರಿಚಯ ಹೇಳ್ತಾರೆ ಅಂತ ನಾನೇ ಮನದಾಳದಿಂದ ತೋರಿಸ್ಬಿಟ್ಟೆ. ಅದು ನನ್ನನ್ನು ಬೈದ್ಬಿಟ್ರು. ಆನಂತರ ಏನಂದರೆ ಸಸ್ಪೆನ್ಸಲ್ಲಿ ಅದು ಡಿಕ್ಕಿಲಿ ಹಾಕೋದು, ಎಲ್ಲಾದರೂ ಒಂದು ಕಾಡು ಪ್ರದೇಶ ಇರೋ ತಕ್ಕ ತಗೊಂಡೋಗಿ ಹಾಕೋದು. ಮತ್ತು ಧರ್ಮಸ್ಥಳದಲ್ಲಿ ಹೊಸ ಬಸ್ ಸ್ಟ್ಯಾಂಡ್ ಆಗುವ ಮುಂಚೆ ಹಳೆ ಬಸ್ ಸ್ಟ್ಯಾಂಡ್ ಇತ್ತು, ಅಣ್ಣಪ್ಪ ಸ್ವಾಮಿ ಬೆಟ್ಟದ ಎದುರುಗಡೆ ಇತ್ತು. ಆ ಬೆಟ್ಟದಲ್ಲಿ ಕೆಲವು ಭಿಕ್ಷುಕರು ಎಲ್ಲ ಇರ್ತಾ ಇದ್ರು. ಕಾರಣ ಭಿಕ್ಷುಕರು ಧರ್ಮಸ್ಥಳದಲ್ಲಿ ಇದ್ದರೆ ಉದ್ದೇಶ ಇಲ್ಲಿ ಮ್ಯಾನೇಜ್ಮೆಂಟು ನಮಗೆ ಹೇಳಿದ್ದು, ಧರ್ಮಸ್ಥಳ ಅಂದರೆ ಧರ್ಮದಲ್ಲಿ ಯಾರೂ ಇಲ್ಲ, ಧರ್ಮಸ್ಥಳದಲ್ಲಿ ಭಿಕ್ಷುಕರೇ ಇಲ್ಲ ಅನ್ನುವಂಥ ಭಾವನೆ ಧರ್ಮಸ್ಥಳಕ್ಕೆ ಬರಬೇಕು ಅನ್ನೋದು ದೇವಸ್ಥಾನದ ಉದ್ದೇಶ.
ದೇವಸ್ಥಾನ ನಿರ್ವಾಹ ಅದ ಇಲ್ಲಿ ದೇವಸ್ಥಾನದ ಆಡಳಿತ ಉದ್ದೇಶ. ಆದ್ದರಿಂದ ಯಾವುದೇ ಭಿಕ್ಷುಕ ಬಂದ್ರೂ ಸರಿ ಅದನ್ನು ಅವನನ್ನು ಒಳ್ಳೆ ಮಾತಿನಲ್ಲಿ ಕಳಿಸೋದಿಲ್ಲ, ಸರಿ ಹೊಡೆಯೋದು, ಮೊಣಕಾಲಿಗೆ ಕೆಲೆ ಮಂಡಿಯಿಂದ ಕೆಳಗೆ ಹೊಡೆದು ಅವನನ್ನು ಮಾಹಿತಿ ಕಚೇರಿಯಿಂದ 30 ರೂಪಾಯಿ ಕಾಸನ್ನು ಇಸ್ಕೊಂಡು ಒಂದು ಸಕಲೇಶ್ಪುರ, ಒಂದು ಮಂಗಳೂರು ಈ ಕಡೆಯಲ್ಲಿ ಆದರೂ ಕಳಿಸ್ಬಿಡ್ತಿದ್ವಿ. ಅವ್ರು ಹೋಗ್ತಾರೆ, ಮತ್ತೆ ಮರು ದಿವಸ ಬರ್ತಾರೆ. ಅಂಥವ್ರನ್ನು ಮಾಹಿತಿ ಕಚೇರಿ ಸಿಬ್ಬಂದಿಯವರೇ ರಾತ್ರಿ ಹೊತ್ತು ಅವನನ್ನು ಟವಲ್ ಹಾಕೋದು, ಎಳೆದಾಡೋದು ಎಲ್ಲ ಮಾಡುವಾಗ ಅವನು ಸತ್ತೋಗ್ತಾನೆ. ಏನ ಮಧ್ಯರಾತ್ರಿಗೆಲ್ಲ ಯಾರು ಇಲ್ಲ, ಅವ್ರವ್ರಿಗೆ ಮಲಗಿರ್ತಾರೆ. ಅವನನ್ನು ಬೆಳಿಗ್ಗೆ 7 ಗಂಟೆ 8 ಗಂಟೆ ಆಗುವಾಗ ನಾವು ಡ್ಯೂಟಿಗೆ ಹೋಗುವಾಗ ಅಲ್ಲಿ ತರಕಾರಿ ಗಾಡಿ ಇರುತ್ತೆ, ಆ ಗಾಡಿಯಲ್ಲಿ ಅವನನ್ನು ಹಾಕೋದು, ಕೊಟ್ಟು ಆರೆ, ಅದನ್ನು ಗುದ್ಲಿ ಆರೆ ಅಂತ ಹೇಳ್ತೇವೆ ಕನ್ನಡದಲ್ಲಿ, ಇಲ್ಲಿ ತುಳುನಾಡಲ್ಲಿ ಕೊಟ್ಟು ಆರೆ ಅಂತಾರೆ. ಅದನ್ನು ಹಾಕ್ಕೊಂಡು ಒಂದು ಹಳೆ ಬಟ್ಟೆಯನ್ನು ಮೇಲೆ ಮುಚ್ಚಿ ತಗೊಂಡು ಹೋಗಿ ಒಂದು ಕಡೆ ಮಣ್ಣು ಮಾಡೋದು. ಈ ಥರ ಕೆಲಸ ನಾವು ಮಾಡೋದು. ಅದು ಮಣ್ಣು ಮಾಡುವಾಗ ಪೊಲೀಸ್ನವರು ಬರೋದಿಲ್ಲ. ಅವ್ರು ಪೊಲೀಸ್ಗೆ ಇನ್ಫಾರ್ಮೇಷನ್ ಕೊಟ್ಟಾಗಿದೆ, ನೀವು ಹೋಗಿ ಮಾಡಿ ಬನ್ನಿ ಅಂತ ಹೇಳ್ಬಿಡ್ತಾರೆ ಮಾಹಿತಿ ಕಚೇರಿಗೆ. ನಮಗೇನು ಮಣ್ಣು ಮಾಡೋದು ಕೆಲಸ, ಕೊಂಡೋಗಿ ಮಾಡಿ ಬರ್ತೀವಿ. ಈ ಥರ ಕೆಲಸ ದಿನನಿತ್ಯ ನಾವು ಅಲ್ಲಿ ಮಾಡ್ತಾ ಇರ್ತೀವಿ. ನಮ್ಮ ಕೆಲಸ ಉದ್ಯೋಗವೇ ಅದೇ ಇರುತ್ತೆ, ಬೇರೆ ಏನು ಮಾಡೋಕ್ಕಾಗಲ್ಲ. ನನಗೆ ಒಂದು ಆಸೆ ಬಂತು, ಯಾಕಂದರೆ ನಾನೇ ಊತಾಕಿರೋ ಜಾಗ ಇರೋದ್ರಿಂದ ನಾನು ತೋರಿಸುವ ಅನ್ನೋ ಕುತೂಹಲ ಮನಸ್ಸಿಂದ ಕೆಳರ್ತಾ ಇದೆ. ಯಾಕಂದ್ರೆ ನನಗೆ ಹೆಣ ಊತಾಕಿ ಊತಾಕಿ ಮನಸ್ಸಲ್ಲಿ ಅದೇ ಹೆಣದ ಚಿಂತೆಯೇ ಆಗಿಬಿಟ್ಟಿದೆ. ಸರಿ, ಇನ್ನು ಮುಂದೆ ಈಗ ನಾನು ತಿಳ್ಕೊಂಡು ಎಡೆಯಲ್ಲಿ ಒಂದು ಸರಿ ವಿಚಾರಿಸಿ ನೋಡಿದೆ, ಹೆಣಗಳೇ ಬೀಳೋದಿಲ್ಲ ಅಂತೆ ಧರ್ಮಸ್ಥಳದಲ್ಲಿ. ನನಗೆ ತುಂಬ ಸಂತೋಷದ ಸುದ್ದಿ, ಹೀಗೆ ಇರ್ತಾ ಇದ್ರೆ ನಾನು ಇರ್ತಿದ್ನೆ ಅಂತ. ಈಗ ಹೆಣಗಳೇ ಬೀಳೋದಿಲ್ಲಂತೆ. ಹಾಗಾಗಿ ಈಗ ನಾನು ಊತಾಕಿದ ಜಾಗ ಎಲ್ಲೆಲ್ಲಿ ಊತಾಕಿದ್ದೀನಿ ಎಲ್ಲ ನನಗೆ ಗೊತ್ತಿದೆ. ಹಾಗೆ ಎಲ್ಲಿಯಾದರೂ ಒಂದು ವೇಳೆ ಈ ಸಂಘ ಪರಿವರ್ತನೆಯಲ್ಲಿ ನ್ಯಾಯಾಲಯದಿಂದ ಒಂದು ಆದೇಶ ಬಂದರೆ ನಾನು ಖಂಡಿತ ಅದನ್ನು ತೋರಿಸ್ತೇನೆ ನಿಮಗೆ. ಎಲ್ಲೆಲ್ಲಿ ಹೆಣ ಊತಾಕಿದ್ದೇನೆ ಎಲ್ಲ ಹೆಣವನ್ನು ನಾನು ತೋರಿಸ್ತೇನೆ. ಈಗ ಹೆಣಗಳು ಬೀಳೋದಿಲ್ಲ ಅಂತೆ, ಸೌಜನ್ಯ ಕೇಸಿನ ನಂತರ ಹೆಣಗಳೇ ಬೀಳೋದಿಲ್ಲ ಅಂತ ನಾನು ಕೇಳಿದೆ, ವಿಷಯ ತಿಳಿಯಿತು. ಹಾಗಾದರೆ ಹೆಣಗಳು ಅದರ ಮುಂಚೆ ಯಾಕೆ ಅಷ್ಟು ಹೆಣಗಳು ಬೀಳ್ತಿತ್ತು ಅಂತ ನನಗೆ ಗೊತ್ತಿಲ್ಲ. ನನಗೆ ಆಶ್ಚರ್ಯ ಆಗ್ತಾ ಉಂಟು. ಯಾಕಂದ್ರೆ ಅದರ ಮುಂಚೆ ಆ ಹೆಣಗಳು ಒಂದು ದಿನಕ್ಕೆ 2, 3, 4 ಈ ಥರ ಬೀಳ್ತಾ ಇದ್ದ ಹೆಣಗಳು ಇವಾಗ ತಿಂಗಳಿಗೆ ಒಂದು ಹೆಣ ಬೀಳೋದಿಲ್ಲ ಅಂತೆ. ಹಾಗಾದರೆ ಇದು ಏನು ಆಶ್ಚರ್ಯ ಸಂಗತಿ ಅಂತ ನನಗೆ ಗೊತ್ತಾಗ್ತಾ ಇಲ್ಲ, ಆಶ್ಚರ್ಯ ಆಗ್ತಾ ಉಂಟು ನನಗೆ.